ನಮಸ್ಕಾರ ಸ್ನೇಹಿತರೆ. ಏನು, ನೀವು ನಿಮ್ಮ ಸಂಗಾತಿಯ ಜೊತೆ ದೀರ್ಘಕಾಲ ಸಂಭೋಗ ಮಾಡಲಾಗುತ್ತಿಲ್ಲವೇ? ನಿಮ್ಮ ವೈವಾಹಿಕ ಜೀವನ ಸರಿಯಾಗಿ ನಡೆಯುತ್ತಿಲ್ವಾ? ಅಥವಾ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಆಗ್ತಾ ಹೋಗ್ತಾ ಇದೆಯಾ? ನಿಮಗೆ ಸಂಬಂಧಿತ ಯಾವುದೇ ಸಮಸ್ಯೆಗೆ ಸಮಾಧಾನ ಸಿಗ್ತಾ ಇಲ್ವಾ? ಅಥವಾ ನಿಮಗೆ ಸಂಭೋಗದ ಹೆಸರಿನಲ್ಲಿ ಹೆದರಿಕೆ ಆಗ್ತಾ ಇದೆಯಾ? ಒಬ್ಬ ವ್ಯಕ್ತಿ ಯಾವಾಗ ತನ್ನ ಸಂಗಾತಿಯೊಡನೆ ರತಿ ಕ್ರೀಡೆಯಲ್ಲಿ ತೊಡಗ್ತಾನೆ, ಆಗ ಅವನಿಗೆ ತಾಕತ್, ಸ್ಟಮನಾದ ಅವಶ್ಯಕತೆ ಇರುತ್ತೆ. ಯಾವುದನ್ನ ನಾವು ಆಡುಭಾಷೆಯಲ್ಲಿ ಅಂದ್ರೆ ಶಾರೀರಿಕ ಪವರ್ ಅಂತ ಹೇಳ್ತೀವಿ. ಓಡುವುದರಿಂದ ಖರ್ಚಾಗುತ್ತೆ. ಒಬ್ಬ ವ್ಯಕ್ತಿ ಲೈಂಗಿಕತೆಯಲ್ಲಿ ತೊಡಗಿದಾಗ ಶಕ್ತಿಯನ್ನ ಖರ್ಚು ಮಾಡ್ತಾನೆ. ಪವರ್ನ ಕೊರತೆಯಿಂದಾಗಿ ನಿಮ್ಮಲ್ಲಿ ಆಸಕ್ತಿಯ ಕೊರತೆಯು ಉಂಟಾಗುತ್ತೆ. ನಿಮಗೆ ಸುಸ್ತಾದ ರೀತಿ ಅನಿಸುತ್ತೆ. ನೀವು ನಿಮ್ಮ ವೈವಾಹಿಕ ಜೀವನದ ಮಜವನ್ನ ಅನುಭವಿಸ್ಲಿಕ್ಕಾಗೋದಿಲ್ಲ. ಸಮಯದ ತೊಂದರೆ ಅಥವಾ ನಿಮಗೆ ಸಂಬಂಧಪಟ್ಟ ಯಾವುದೇ ತೊಂದರೆ ಇದ್ರೂ ಈಗ ಹೆದರುವ ಅವಶ್ಯಕತೆ ಇಲ್ಲ. ಹಿಂದೆ
Liv Mustang capsule.
ಅದ್ರ ಉಪಯೋಗ ಮಾಡಿ. ಯಾಕಂದ್ರೆ ಪ್ರಾಕೃತಿಕ ಗಿಡಮೂಲಿಕೆಗಳಿಂದ ಮಾಡಲ್ಪಟ್ಟಿದೆ, ಎಫೆಕ್ಟಿವ್ ಆಗಿದೆ.
Liv Mustang capsule.
ತಮ್ಮದಾಗಿಸಿ. ಯಾಕೆಂದ್ರೆ
Liv Mustang capsule.
ಕಡಿಮೆ ಸಮಯದಲ್ಲಿ ಒಳ್ಳೆ ಫಲಿತಾಂಶ ನೀಡಿದೆ. ಇದರಲ್ಲಿ ಬಹಳಷ್ಟು ಆಯುರ್ವೇದಿಕ್ ಎಫೆಕ್ಟಿವ್ ಗಿಡಮೂಲಿಕೆಗಳನ್ನ ಬಳಸಲಾಗಿದೆ. ಹೆಚ್ಚಿಸುವುದರ ಜೊತೆಗೆ ಈ ಗಿಡಮೂಲಿಕೆಗಳು ಜಾಯಿಂಟ್ ಪೇನ್, ಊತ, ತೂಕ ಹೆಚ್ಚುವಿಕೆ, ಸುಸ್ತಾಗುವುದು, ಕೆಟ್ಟ ಪ್ರತಿರೋಧಕ ಕ್ಷಮತೆ, ಚಿಂತೆ ಮತ್ತು ಖಿನ್ನತೆಯ ಜೊತೆಗೆ ವೀರ್ಯಾಣುಗಳ ಸಂಖ್ಯೆ ಸುಧಾರಣೆಯವರೆಗೆ ಇವೆಲ್ಲವುಗಳಿಗಾಗಿ ಕೆಲಸ ಮಾಡ್ತದೆ.
ನನ್ನ ಗಂಡ ನನ್ನ ಬಳಿಗೆ ಬಂದು ನನ್ನತ್ರ ಹೇಳಿದ್ರು, ನಾನು ಎಷ್ಟೇ ಪ್ರೀತಿಯಿಂದ ನೋಡಿಕೊಂಡ್ರೂ ನಮ್ಮ ದಾಂಪತ್ಯ ಜೀವನ ಚೆನ್ನಾಗಿರೋಕೆ ಸಾಧ್ಯ ಇಲ್ಲ ಅಂತ ಅಂದ್ರು. ದೇಹದಲ್ಲಿ ಶಕ್ತಿ ಇಲ್ಲ, ಮುಟ್ಟಿದ್ರೂ ಏನೂ ಅನುಭವ ಆಗಲ್ಲ ಹಾಗೆ ಹೇಳಿ ತುಂಬಾನೇ ಅಳ್ತಾ ಇದ್ರು. ನನ್ಗೇನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಈ ವಿಚಾರವನ್ನ ತಾಯಿಗೆ ಹೇಳಿದಾಗ ಅವನಿಗೆ ಲಿಯೋ ಮುಸ್ಟಾಂಗ್ ಕೊಡು ಅಂತ ಹೇಳಿದ್ರು. ನಾನದನ್ನ ಬಳಸೋದಕ್ಕೆ ಪ್ರಾರಂಭಿಸಿದಾಗಿನಿಂದ ಅವರು ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ. ಈಗ ನಮ್ಗೆ ಬಹಳ ಖುಷಿಯಾಗಿದೆ. ಲಿವ್ ಮಸ್ಟಂಗ್ ನನಗೆ ಹಿಂದೆಂದೂ ಅನುಭವಿಸೋದಕ್ಕೆ ಸಾಧ್ಯವಾಗದ ಸಂತೋಷವನ್ನ ನೀಡಿದೆ. Thanks to Liv Mustang.